My dear students, ಪ್ರಶ್ನೆ ಏಳು, X plus Y equal to ಒಂಬತ್ತು ಮತ್ತು ಮೂರು X minus two Y equal to two ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳ್ತಾರೆ. ವರ್ಜಿಸುವ ವಿಧಾನ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ ಇದು, ಹೌದಾ? ಎಲ್ಲ ಪೇಪರ್ನಲ್ಲಿ ಫಿಕ್ಸ್ ಆಗಿ ಬರ್ತಕ್ಕಂಥ ಕ್ವಶನ್ ಅಂತಂದರೆ ಇದು, ಹೌದಾ? ಪ್ರತಿಯೊಂದು ಎಕ್ಸಾಮ್ದಲ್ಲಿ ಕೇಳಿದ್ದಾರೆ, ಹೌದಾ? ಅದಕ್ಕೋಸ್ಕರ ಏನು ಮಾಡ್ರಿಯಪ್ಪ ಅಂತಂದರೆ ಪರ್ಫೆಕ್ಟ್ ಆಗಬೇಕು ಅಂತಂದರೆ ಇದೊಂದು ವಿಡಿಯೋನ ಕೊನೆಯವರೆಗೆ ನೋಡ್ರಿ, ಓಕೆನಾ? ಕ್ಲಿಯರಾಗಿ ಅರ್ಥ ಆಗ್ತದೆ. ಇಂಪಾರ್ಟೆಂಟ್ ಕ್ವಶನ್ ಫಿಕ್ಸ್ ಇರ್ತಕ್ಕಂಥ ಕ್ವಶನ್ಗಳನ್ನೇ ಮಾಡ್ತಾ ಇರೋದು, ಓಕೆನಾ? X plus Y equal to ಒಂಬತ್ತು, ಹೌದಾ? Three X minus two Y equal to two ಅದ. ಫಸ್ಟ್ ಇಲ್ಲಿ ಏನು ನೋಡಬೇಕಪ್ಪ ಅಂತಂದರೆ ಇದು ಸೇಮ್ ಅದ ಇಲ್ಲ ನೋಡ್ಕೋಬೇಕು ಫಸ್ಟ್. ಎಕ್ಸ್ ವ್ಯಾಲ್ಯೂ ಸೇಮ್ ಏನಿಲ್ಲ. ಇಲ್ಲಿ ನೋಡ್ರಿ ವಾಯ್ ಯಾವ ಬಿ ಸೇಮ್ ಇಲ್ಲ, ವೈನೂ ಸೇಮ್ ಇಲ್ಲ, ಎಕ್ಸ್ನೂ ಸೇಮ್ ಇಲ್ಲ. ಅದಕ್ಕಾಗಿ ಫಸ್ಟ್ ಆಮೇಲೆ ಏನು ಮಾಡ್ಕೋಬೇಕಪ್ಪ ಅಂದ್ರೆ ಪ್ಲಸ್ ಯಾವ್ದ ಮೈನಸ್ ಯಾವ್ದ ಅದನ್ನೇ ಸೇಮ್ ಮಾಡ್ಕೋಬೇಕು. ಯಾಕಂದ್ರೆ ಕ್ಯಾನ್ಸಲ್ ಮಾಡೋಕೆ ಈಸಿ ಆಗ್ತದೆ. ಇಲ್ಲಿ ಟೂ ಅದ ಅಂದರೆ ಈ ಟೂದಿಂದ ಎರಡರಿಂದ ಗುಣಿಸಿ. ಈ ಕ್ವಶನ್ ಒಂದಕ್ಕೆ ಏನು ಮಾಡ್ಬೇಕಪ್ಪ ಅಂದರೆ ಎರಡರಿಂದ ಗುಣಿಸ್ಬೇಕು. ಒಂದಕ್ಕೆ ಏನು ಮಾಡ್ಬೇಕಪ್ಪ ಅಂದರೆ ಎರಡರಿಂದ ಗುಣಿಸಬೇಕು. Three X minus two Y equal to two. ಎರಡನೇ ಇಕ್ವೇಷನ್ಗೆ ಏನು ಮಾಡ್ಬೇಕಂದ್ರೆ ಇಲ್ಲಿ ಒಂದು ಅದ, ಅದಕ್ಕೆ ಒಂದರಿಂದ ಗುಣಿಸಿ ಅಂತಂದ್ರೆ ಮತ್ತೆ ಇದೇ ಬಂದಿರ್ತದೆ, ಹೌದಾ? ಫಸ್ಟ್ ಏನಪ್ಪ ಅಂದರೆ ಎರಡರಿಂದ ಇದಕ್ಕೆ ಗುಣ ಗುಣಾಕಾರ ಮಾಡ್ಕೋರಿ. Two X plus two Y equal to ಎರಡು ಒಂಬತ್ತಲೆ ಹದಿನೆಂಟು ಆಗಿರ್ತದೆ. ಕೆಳಗಿಂದ ಏನಪ್ಪ ಅಂದ್ರೆ ಸೇಮ್ ಬರ್ಕೋಬೇಕು. ಇಲ್ಲಿ ಪ್ಲಸ್ ಮೈನಸ್ ಆಲ್ರೆಡಿ ಇದೆ, ಇಲ್ಲಿ ಏನು ಸೈನ್ ಚೇಂಜ್ ಮಾಡೋಕೆ ಹೋಗ್ಬೇಡ್ರಿ. ಪ್ಲಸ್ ಮೈನಸ್ ಇದ್ದೀವಿ ಮಾತ್ರ ಕ್ಯಾನ್ಸಲ್ ಮಾಡ್ಕೋರಿ. ಇವೆರಡು ಪ್ಲಸ್ ಆ್ಯಡ್ ಮಾಡ್ಬೇಕು. ಯಾಕೆ ಆ್ಯಡ್ ಮಾಡ್ಬೇಕಂದ್ರೆ ಎರಡಕ್ಕೆ ಸೇಮ್ ಸೈನ್ ಅದ ಆ್ಯಡ್ ಮಾಡ್ಕೋರಿ. ಹದಿನೆಂಟರದಾಗ ಎರಡು ಕೂಡಿಸ್ಬೇಕು, ಎರಡಕ್ಕೆ ಸೇಮ್ ಸೈನ್ ಅದ ಆ್ಯಡ್ ಮಾಡಿದ್ರೆ ಇಪ್ಪತ್ತು ಬರ್ತದೆ, ಕೂಡಿಸ್ಬೇಕು. ಅದಕ್ಕೆ ಇಲ್ಲಿ ಐದು ನೋಡ್ರಿ, ಎಕ್ಸ್ರ ಹಿಂದೆ ನಂಬರ್ ಅದು ಇದು ಬೇಕಾಗಿಲ್ಲ ನಮಗೆ, ಎಕ್ಸ್ ವ್ಯಾಲ್ಯೂ ಬೇಕಾಗಿದೆ. ಅದಕ್ಕಾಗಿ ಈ ಕಡೆ ಒಯ್ದು ಡಿವೈಡ್ ಮಾಡ್ಕೋರಿ. ಐದು ಅಂದರೆ ಐದು ನಾಲ್ಕಲೆ ಇಪ್ಪತ್ತು, ಎಕ್ಸ್ ವ್ಯಾಲ್ಯೂ ಎಷ್ಟು ಬತ್ತು? ನಾಲ್ಕು ಬತ್ತು, ಹೌದಾ? ಇದೇ ಥರ ಏನಪ್ಪ ಅಂದ್ರೆ ಎಕ್ಸ್ ಈಕ್ವಲ್ ಟು ನಾಲ್ಕನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಒಂದರಲ್ಲ ಒಯ್ದು ತುಂಬ್ರಿ. ಫಸ್ಟ್ ಸಮೀಕರಣ ಒಂದು ಬರ್ಕೋರಿ ಈ ಕಡೆ. Four plus Y equal to ಒಂಬತ್ತು, ಇದು ಸಮೀಕರಣ ಒಂದದ. ಇಲ್ಲಿ ಏನಪ್ಪ ಅಂತಂದರೆ ಎಕ್ಸ್ ಎಲ್ಲಿ ಅದ ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಕೋಬೇಕು. ಇಲ್ಲಿ ತುಂಬಿ ನೋಡ್ರಿ ಡೈರೆಕ್ಟ್, ಇಲ್ಲಿ ಎಕ್ಸ್ ಅದ, ಅದಕ್ಕಾಗಿ ಎಕ್ಸ್ ಈಕ್ವಲ್ ಟು ಇಲ್ಲಿ ಫೋರ್ ತುಂಬಿದೆವು. ಈ ಫೋರ್ ಪ್ಲಸ್ ಅದ, ಇಲ್ಲಿ ಈ ಕಡೆ ಹೋದ್ರೆ ಏನಂತ ಹೇಳ್ರಿ ಮೈನಸ್ ಆಗ್ತದೆ. ನಮ್ಗೆ ವಾಯ್ ವ್ಯಾಲ್ಯೂ ಬೇಕಾಗ್ಯದ, ಅದಕ್ಕೆ ಈ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಒಂಬತ್ತರದ ನಾಲ್ಕು ಕಳೆದ್ರೆ ಐದು ಬತ್ತು, ಹೌದಾ? ನೆಕ್ಸ್ಟ್ ಕ್ವಶನ್ ನೋಡ್ರಿ. ಈಗ ನಾಲ್ಕು ಮಾರ್ಕ್ಸಿನ ಕ್ವಶನ್ ನೋಡ್ರಪ್ಪ ಅಂತಂದ್ರೆ X plus two Y equal ಪ್ರಶ್ನೆ ಎಂಟು, X plus two Y equal to six ಮತ್ತು X plus Y equal to ಐದು ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷೆಯ ಸಹಾಯದಿಂದ ಬಿಡಿಸಿ ಅಂತ ಕೇಳ್ತಾರೆ. ಫಿಕ್ಸ್ ಇದು, ಹೌದಾ? ನಕ್ಷೆ ಕೇಳ್ತಕ್ಕಂಥದ್ದು, ಗ್ರಾಫ್ ಫಿಕ್ಸ್ ಆಗಿ ಕೇಳ್ತಕ್ಕಂಥ ಕ್ವಶನ್ ಇದು, ಫೋರ್ ಮಾರ್ಕ್ಸ್ ಕ್ವಶನ್ ಇದು. ಅದು ಯಾವ ರೀತಿ ತಗೋಬೇಕಪ್ಪ ಅಂತಂದರೆ ಈಗ ನಮ್ಗೆ ವ್ಯಾಲ್ಯೂ ಏನಪ್ಪ ಅಂದರೆ ಯಾವಾಗ ಜಲ್ದಿ ನಮ್ಗೆ ಈಜಿ ಆಗ್ತದೆ. ಈಗ ಪ್ಲಸ್ ನೋಡ್ರಿ, X plus two Y equal to six ಅದ, ಹೌದಾ? ಈಗ ನಮಗೆ ಈ ಕಡೆದು ಜೀರೋ ತೊಗೊಂಡು ಅಂತಂದರೆ ಇದು ಆಲ್ರೆಡಿ ನಮಗೆ ಪಟ್ಟನೆ ಏನಪ್ಪ ಅಂದರೆ ಇದು ಟೂ ಇವನ್ ನಂಬರ್ ಅದ, ಸಮಸಂಖ್ಯೆ ಅದ. ಇದಕ್ಕೆ ಪಟ್ಟನೆ ಈ ಕಡೆ ಹೋದ್ರೆ ಏನಾಗ್ತದೆ, ಎರಡು ಒಂದು ಎರಡು ಮೂರಲೆ ಆರು ವಾಯ್ ವ್ಯಾಲ್ಯೂ ಬರ್ತದೆ. ಅದಕ್ಕಾಗಿ ಎಕ್ಸ್ ಇದ್ದಲ್ಲಿ ಏನು ಮಾಡ್ರಿ, ಫಸ್ಟ್ ಜೀರೋ ತಗೋರಿ. ಆಮ್ಯಾಗ ಏನಪ್ಪ ಅಂತಂದರೆ ವಾಯ್ ಇದ್ದಲ್ಲಿ ಮೂರು ತೊಗೋಬೇಕು. ಯಾಕಂತ ಹೇಳ್ರಿ, ಯಾಕೆ ಮೂರು ತೊಗೋಬೇಕು ಅಂತಂದರೆ ಎರಡು ಮೂರಲೆ ಆರು ಆಗ್ತದೆ. ಈ ಕಡೆ ಹೋದ್ರೆ ಏನಾಗಿರ್ತದೆ ನಮ್ಗೆ ಜೀರೋ ಆಗಿಬಿಡ್ತದೆ. ಅದಕ್ಕಾಗಿ ವಾಯ್ ವ್ಯಾಲ್ಯೂ ಏನಪ್ಪ ಅಂತಂದರೆ ತುಂಬ್ಕೊರಿದೆ, ಎರಡು ಮೂರಲೆ ಆರು ಆಗ್ತದೆ.
ಅದಕ್ಕಾಗಿ ಯಪ್ಪ ಅಂತಂದ್ರೆ ಏನು ಮಾಡಬೇಕು ಅಂತಂದರೆ ಎರಡು ಆಯ್ತು. ಇನ್ನೊಂದು ಯಪ್ಪ ಅಂತಂದ್ರೆ ಎಕ್ಸ್ ವ್ಯಾಲ್ಯೂ ಸಿಕ್ಸ್ ತೊಗೊಂಡ್ರು ನಡೀತದೆ. ಎಕ್ಸ್ ಇದ್ದಲ್ಲಿ ಆರು ತೊಗೋರಿ, ಆರು ಬರ್ದು ಇಟ್ಕೊಂಡಿವಿ ಅಂತಂತಂದ್ರೆ ಇದು ಮತ್ತೆ ಈ ಕಡೆ ಹೋದ್ರೆ ಜೀರೋ ಆಗಿಬಿಡ್ತದೆ. ಎರಡು ಜೀರೋ ಬೈ ಭಾಗಲೇ ಭಾಗಾಕಾರ ಮಾಡ್ಬೇಕಿದು ಏನಾಗ್ತದೆ, ಜೀರೋನೇ ಆಗ್ತದೆ. ಜೀರೋ ಬೈ ಎನಿ ನಂಬರ್ ಜೀರೋನೇ ಆಗ್ತದೆ, ಹೌದಾ? ಇಷ್ಟು ವ್ಯಾಲ್ಯೂ ಎರಡು ವ್ಯಾಲ್ಯೂ ತೊಗೊಂಡ್ಬಿಡ್ರಿ ನೀವು, ಈಸಿಯಾಗಿರ್ತಕ್ಕಂಥದ್ದು. ಜಲ್ದಿ ನಮಗೆ ವ್ಯಾಲ್ಯೂ ಈ ಕಡೆ ಟ್ರಾನ್ಸ್ಫರ್ ಮಾಡ್ರೆ ನಮಗೆ ಡಿವೈಡ್ ಅವ ಆತಿತ್ತು, ಮೈನಸ್ ಆರ್ಡ್ರ್ ಜಲ್ದಿ ಬರ್ತಿತ್ತು ವ್ಯಾಲ್ಯೂ ಅಂತಕ್ಕಂಥದ್ದು. ಅದು ಫಸ್ಟ್ ಅದು ನೋಡ್ಕೊಂಡು ಏನಪ್ಪ ಅಂತಂದರೆ ವ್ಯಾಲ್ಯೂಗಳು ತೊಗೋಬೇಕು. ಸೆಕೆಂಡ್ ಇಕ್ವೇಷನ್ ತೊಗೊಂಡ್ರೆ x plus y equal to zero. ಇಲ್ಲಿ ಎಕ್ಸ್ ಇದ್ದಲ್ಲಿ ಜೀರೋ ತೊಗೊಂಡಿವಿ ಅಂತಂದರೆ ಏನಾಯ್ತು ಹೇಳ್ರಿ, ಈ ಕಡೆ ವಾಯ್ ಈಕ್ವಲ್ ಟು ಒಂದು ವ್ಯಾಲ್ಯೂ ಬರ್ತದೆ ನಮ್ಗೆ. ಈಗ ಎಕ್ಸ್ ಇದ್ದಲ್ಲಿ ಫೈವ್ ತೊಗೊಂಡ್ರೆ ಏನಾಗ್ತದೆ, ಆಲ್ರೆಡಿ ಇಲ್ಲಿ ಯಾವ ನಂಬರ್ ಇರ್ತದೆ ಅದನ್ನ ನೋಡಿ ತೊಗೊಂಡು ತಗೋರಿ, ಹೌದಾ? ಈ ಕಡೆ ಇಲ್ಲಿ ಸಿಕ್ಸ್ ಇತ್ತು, ಇಲ್ಲಿ ಸಿಕ್ಸ್ ತೊಗೋಬೇಕು. ಇಲ್ಲಿ ಫೈವ್ ಇತ್ತು, ಫೈವ್ ತೊಗೋ, ಫಸ್ಟ್ ಜೀರೋ ತೊಗೋರಿ, ಆಮ್ಯಾಗ ಇಲ್ಲಿ ಈ ಕಡೆ ಏನು ಸೈಡಿಗೆ ನಂಬರ್ ಇರ್ತಲ್ಲ ಅದನ್ನೇ ಸೆಕೆಂಡ್ ವ್ಯಾಲ್ಯೂ ತೊಗೋರಿ, ಹೌದಾ? ಈಜಿ ಇದು ಈಸಿಯಾಗಿರ್ತಕ್ಕಂಥ ಮೆಥಡ್ ಇದು. ಪಟ್ಟನೆ ನಮ್ಗೆ ಯಾವ್ದು ವ್ಯಾಲ್ಯೂ ತೊಗೊಂಡ್ರೆ ನಮಗೆ ಸಿಗ್ತದೆ ಅಂತಕ್ಕಂಥದ್ದು. ಈ ನಂಬರ್ ತೊಗೊಂಡೆ ನೋಡಿ ನೋಡಿ ತೊಗೋರಿ, ಹೌದಾ? ಇಲ್ಲಿ ಪ್ಲಸ್ ಫೈವ್ ಇದ್ರೆ ಈ ಕಡೆ ಹೋದ್ರೆ ಏನಾಯ್ತಾ ಮೈನಸ್ ಆಗಿರ್ತದೆ. ಐದು ಮೈನಸ್ ಐದು ಏನಾಗಿರ್ತದೆ ಹೇಳ್ರಿ, ಜೀರೋ ಆಗಿಬಿಡ್ತದೆ, ಹೌದಾ? ವಾಯ್ ಈಕ್ವಲ್ ಟು ಜೀರೋ ಆಯಿತು. ಇದೇನಪ್ಪ ಅಂದರೆ ಬಾಕ್ಸ್ ಇವೆಲ್ಲ ಆದ ನಂತರ ಬಾಕ್ಸ್ ಬರಿಬೇಕು ನೀವು. ಎಕ್ಸ್ ವ್ಯಾಲ್ಯೂ ಜೀರೋ ಸಿಕ್ಸ್ ತೊಗೊಂಡಾಗ ಜೀರೋ ತೊಗೊಂಡಾಗ ತ್ರೀ ಆಯಿತು, ಸಿಕ್ಸ್ ತೊಗೊಂಡಾಗ ಜೀರೋ ಬಂದದ. ಇಲ್ಲಿ ಜೀರೋ ತೊಗೊಂಡಾಗ ಫೈವ್ ಬಂತು, ಸೆಕೆಂಡ್ ಇಕ್ವೇಷನ್ ಇದು ಐದರ ಫೈವ್ ತೊಗೊಂಡಾಗ ಜೀರೋ ಬಂದದ, ಹೌದಾ? ಅದೇ ಥರ ಈಗ ಜೀರೋ ಫೈವ್ ಹಿಂಗೆ ಬರಿಬೇಕಿತ್ತು. ಫಸ್ಟ್ ಎಕ್ಸ್ ವ್ಯಾಲ್ಯೂ, ಇದು ಎಕ್ಸ್ ವ್ಯಾಲ್ಯೂ, ಇದು ವಾಯ್ ವ್ಯಾಲ್ಯೂ. ಈ ಥರ ಬಾಕ್ಸ್ನ ಬರ್ಕೊಂಡು ಸ್ಕೇಲ್ ಮಾತ್ರ ಕಂಪಲ್ಸರಿ ಬರಿಬೇಕು ಇದು, ಹೌದಾ? X X is equal one centimetre ಕೊಟ್ಟು ಒನ್ ಯೂನಿಟ್, ಯಾಕಂದ್ರೆ ಫೈವ್ ತಾನೇ ನಾವು ನಂಬರ್, ಅದಕ್ಕೆ ಒಂದೊಂದು ಯೂನಿಟ್ ಒಂದೊಂದು ಸೆಂಟಿಮೀಟ್ರಿಗೆ ಒಂದೊಂದು ಯೂನಿಟ್ ತೊಗೊಂಡ್ಬಿಡ್ರಿ, ಹೌದಾ? ನೆಕ್ಸ್ಟ್ ನೋಡ್ರಿ ಗ್ರಾಫಲ್ಲಿ ಯಾವ ಗ್ರಾಫ್ ನೋಡ್ರಿ, ಗ್ರಾಫಲ್ಲಿ ಯಾವ ರೀತಿ ಹಾಕಬೇಕು ಅಂತಕ್ಕಂಥದ್ದು, ಹೌದಾ? ಇಲ್ಲಿ ಫಸ್ಟ್ ನೋಡ್ರಿ ಜೀರೋದಿಂದ ತ್ರೀ, ಫಸ್ಟಿಂದು ಜೀರೋದಿಂದ ಮೂರು ಇಲ್ಲಿ ಬರಬೇಕು ವಾಯ್ ಮೇಲೆ, ಹೌದಾ? ನೆಕ್ಸ್ಟ್ ಜೀರೋದಿಂದ ಐದು ಅಂತಂದ್ರೆ ಇಲ್ಲಿ ಬಂದಿರ್ತದೆ. ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನೋಡ್ರಿ, next zero to five X axis ಮ್ಯಾಗ, ಹೌದಾ? ಜೀರೋದಿಂದ ಐದು, ಜೀರೋದಿಂದ ಆರು ಇಲ್ಲದ ನೋಡ್ರಿ, ಎರಡು ವ್ಯಾಲ್ಯೂಗಳು ಇಲ್ಲಿ ಬರ್ತಾವೆ. ಇದು ಎಕ್ಸ್ ಮೇಲೆ, ಇದು ವಾಯ್ ಮೇಲೆ. ವಾಯ್ ಮೇಲೆ ಹೋಗ್ಬೇಕಾದ್ರೆ ಈ ಕಡೆ, ಇದು ಎಕ್ಸ್ ಮೇಲೆ ಬರ್ಬೇಕಾದ್ರೆ ಈ ಕಡೆ ಪಾಸಿಟಿವ್ ಈ ಕಡೆ ಇರ್ತಾವೆ ಎಕ್ಸ್ ಆಕ್ಸಿಸ್ಗಳು, ಎಕ್ಸ್ ಆಕ್ಸಿಸ್ ಮೇಲೆ ವಾಯ್ ಪ್ಲಸ್ ಇದು ಎಲ್ಲ ಇಲ್ಲಿ, ಇದು ಎಕ್ಸ್ ಮ್ಯಾಗ ಪ್ಲಸ್ ಇದು ಎಲ್ಲ ಈ ಕಡೆ ತೊಗೋಬೇಕು, ಹೌದಾ? ಈಗ ಮತ್ತು ಇದೇ ಇದು ಏನಪ್ಪ ಅಂದರೆ ಸ್ಕೇಲ್ ಹಚ್ಕೆ ಇದು ಜಾಯಿನ್ ಮಾಡ್ಕೊರಿ, ಇದು ಮತ್ತು ಇದು ಫಸ್ಟ್ ಇಕ್ವೇಷನ್, ಇದು ಸೆಕೆಂಡ್ ಇಕ್ವೇಷನ್. ಇಲ್ಲಿ ನೋಡ್ರಿ ಈ ಲೈನ್ ಬರೋದಪ್ಪ ಅಂದರೆ ಸೆಕೆಂಡ್ ಇಕ್ವೇಷನ್ ಲೈನ್ ಇದು, ಇದು ಬರೋದಪ್ಪ ಲೈನ್ ಅಪ್ಪ ಅಂತಂದರೆ ಇದು ಫಸ್ಟ್ ಇಕ್ವೇಷನ್. ಇದು ಏನು ಸಮೀಕರಣ ಒಂದು ಮತ್ತು ಸಮೀಕರಣ ಎರಡು ಇರ್ತಾವಲ್ಲ, ಒಂದೊಂದು ರೇಖೆ ಎರಡು ರೇಖೆ ಬರ್ತಾವೆ. ಎಲ್ಲಿ ಕಲಿತಾವ ಆ ಲೈನಿನಿಂದ ಹಿಂಗೆ ಡ್ಯಾಶ್ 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 ಹಾಕೋಗಿ ಈ ಕಡೆ ತಳಗೆ ಬರ್ರಿ. ಇದು ಎಕ್ಸ್ ವ್ಯಾಲ್ಯೂ ಆಗಿರ್ತದೆ, ಇದು ವಾಯ್ ವ್ಯಾಲ್ಯೂ ಆಗಿರ್ತದೆ. ಫಸ್ಟ್ ಯಾವಾಗ ಭೀ ಏನಪ್ಪ ಅಂದರೆ ಎಕ್ಸ್ ವ್ಯಾಲ್ಯೂ ಬರ್ಕೋಬೇಕು, ಇದು ವಾಯ್ ವ್ಯಾಲ್ಯೂ ಬರಬೇಕು. ಇದು ಮೇನ್ ಇಂಪಾರ್ಟೆಂಟ್, ಇದೇ ಆನ್ಸರ್ ಆಗಿರ್ತದೆ ನಿಮಗೆ, ಹೌದಾ? ಭಾಳ ಇಂಪಾರ್ಟೆಂಟ್ ಇದೆ ಆನ್ಸರ್, ನೀವು ಕಂಪಲ್ಸರಿಯಾಗಿ ಬರಿಬೇಕು. ಇದಕ್ಕೆ ಒಂದು ಮಾರ್ಕ್ಸ್, ಇದಕ್ಕೆ ಒಂದು ಮಾರ್ಕ್ಸ್ ಅದ, ಹೌದಾ? ಲೈನ್ಸ್ ಹಾಕ್ರು ಒಂದು ಮಾರ್ಕ್ಸ್ ಇರ್ತದೆ, ಬಾಕ್ಸ್ ಬಾಕ್ಸ್ ಹಾಕಿದ್ರಂದರೆ ಟೂ ಮಾರ್ಕ್ಸ್ ಅದ ಬಾಕ್ಸ್ ರೆಡಿ ಮಾಡಿದ್ರೆ, ಹೌದಾ? ಇದಕ್ಕೆ ಎರಡು ಟೋಟಲ್ ಇದು ಪೂರ ಕಂಪ್ಲೀಟ್ ಮಾಡಿದ್ರೆ two marks, total four marks ಸಿಕ್ಕೇ ಸಿಗುತ್ತೆ ನಿಮ್ಗೆ, ಹೌದಾ? ನೆಕ್ಸ್ಟ್ ನೋಡ್ರಿ ಕ್ವಶನ್ ಕ್ವಶನ್ ನಂಬರ್ ಪ್ರಶ್ನೆ ಒಂಬತ್ತು ನೋಡ್ರಿ. X square minus three x minus ten equal to zero ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರ್ತಾರೆ. ಅಪವರ್ತನ ಮಾಡಬೇಕಾಯ್ತು ಅಂತ ಎಕ್ಸ್ ಸ್ಕ್ವೇರ್ ಬಾಜು ಯಾವುದೇ ನಂಬರ್ ಇರುತ್ತೆ, ಇದಕ್ಕೆ ಫಸ್ಟ್ ಮಲ್ಟಿಪ್ಲೈ ಮಾಡ್ಕೋರಿ. ಟೆನ್ ಎಕ್ಸ್ ಸ್ಕ್ವೇರ್ ಐತದ. ಅವ ಈಗ ಏನು ಮಾಡಪ್ಪ ಅಂತಂದರೆ ಹತ್ತು ಬರಬೇಕು. ಯಾವ ಮಗ್ಗಿದಾಗ ಬರ್ತದೆ ಅಂತಾರೆ ಐದು ಎರಡು ಹತ್ತು, ಹೌದಾ? ಐದು ಮತ್ತು ಎರಡು, ಐದರದಾಗ ಎರಡು ಕಳೆದ್ರೆ ನಮ್ಗೆ ಮೂರು ಬರಬೇಕು. ಆ ಥರ ಇಲ್ಲಿ ನಾವು ತೊಗೋಬೇಕು. ಐದರದಾಗ ಎರಡು ಕಳೆದ್ರೆ ಈ ಮಿಡಲ್ ನಂಬರ್ ಬರಬೇಕು. ಅದಕ್ಕೆ ಇಲ್ಲಿ ಮೈನಸ್ ಬರಬೇಕಾದ್ರೆ ದೊಡ್ಡ ದೊಡ್ಡ ಸೈನ್ ಏನದ ಅದನ್ನೇ ಮೈನಸ್ ಬರೀರಿ, ಹೌದಾ? ಅದಕ್ಕಾಗಿ ಇದು ಮೂರು ಎಕ್ಸ್ ಆಗ್ತದೆ. ಈ ಮೂರು ಎಕ್ಸ್ ಇದ್ದಲ್ಲಿ ಐದು ಎಕ್ಸ್ ಪ್ಲಸ್ ಟು ಎಕ್ಸ್ ಬರ್ಕೋರಿ, ಇದು ಮೈನಸ್ ಟೆನ್ ಹಾಗೆ ಬರ್ಕೋರಿ, ಎಕ್ಸ್ ಸ್ಕ್ವೇರ್ ಹಾಗೆ ಬರ್ಕೋರಿ. ಇವು ಎರಡರದಾಗ ಏನು ಕಾಮನ್ ಬರ್ತದೆ, ಇವು ಎರಡರದಾಗ ಏನು ಕಾಮನ್ ಬರ್ತದೆ ತೆಗಿಬೇಕು. ಕಾಮನ್ ಅಂತಂದ್ರೆ ಏನಿಲ್ಲ, ಸಿಂಪಲ್ ಆಗಿ ಏನಪ್ಪ ಅಂದ್ರೆ ಎರಡು ಕಡೆ ಎಕ್ಸ್ ಅದ ಹೊರಗೆ ತೆಗೀರಿ, ಇಲ್ಲೊಂದು ಎಕ್ಸ್ ಉಳಿತದ, ಒಂದು ಐದು ಇಲ್ಲಿ ಬರ್ಕೋಬೇಕು. ಈ ಎರಡರದಾಗ ನೋಡಿ ಎರಡು ಮಗ್ಗಿದಾಗ ಎರಡು ಮತ್ತು ಹತ್ತು ಬರ್ತದೆ, ಎರಡು ಹೊರಗೆ ಬರೆದ್ರೆ ಎಕ್ಸ್ ಮೈನಸ್ ಐದು ಆಯಿತು, ಈಕ್ವಲ್ ಟು ಜೀರೋ ಆಯಿತು. ಎರಡರದಾಗ ಸೇಮ್ ಇರ್ತಕ್ಕಂಥದ್ದು ಎಕ್ಸ್ ಮೈನಸ್ ಐದು ಅದ ಬರ್ಕೋರಿ, ಇದು ಎಕ್ಸ್ ಪ್ಲಸ್ ಟು ಹೊರಗಿದ್ದು ಈಕ್ವಲ್ ಟು ಜೀರೋ ಆಯಿತು. ಎಕ್ಸ್ ಮೈನಸ್ ಐದು ಈಕ್ವಲ್ ಟು ಜೀರೋ ಆಯಿತು, x plus two equal to zero ಆಯಿತು. ಎಕ್ಸ್ ಈಕ್ವಲ್ ಮೈನಸ್ ಫೈವ್ ಈ ಕಡೆ ತೊಗೊಂಡ್ರೆ ಏನಂತ ಹೇಳ್ರಿ, ಪ್ಲಸ್ ಆಗ್ತದೆ, ಪ್ಲಸ್ ಐದು, ಇದು ಎಕ್ಸ್ ಈಕ್ವಲ್ ಟು ಪ್ಲಸ್ ಅದ ಆಲ್ರೆಡಿ, ಇದು ಕಡೆ ತೊಗೊಂಡ್ರೆ ಏನಾಗ್ತದೆ ಮೈನಸ್ ಟು ಆಗ್ತದೆ. ಇದು ಅಪವರ್ತನ ವಿಧಾನದಿಂದ ವರ್ಗ ಸಮೀಕರಣ ಮೂಲಗಳ ಕಂಡು ಹಿಡ್ತಕ್ಕಂಥ ಕ್ವಶನ್ ಇದು. ಇದನ್ನು ಕೂಡ ಏನಪ್ಪ ಅಂದರೆ ಟೂ ಮಾರ್ಕ್ಸಲ್ಲಿ ಕೇಳ್ತಕ್ಕಂಥ ಒಂದು ಕ್ವಶನ್ ಅದ, ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್ ಅದ, ಕರೆಕ್ಟಾಗಿ ಮಾಡ್ಕೋರಿ, ಓಕೆನಾ? ಮತ್ತೆ ನೋಡ್ರಿ ಮುಂದೆ ನೆಕ್ಸ್ಟ್ ಕ್ವಶನ್ ನೋಡ್ರಿ. ಪ್ರಶ್ನೆ ಹತ್ತು ನೋಡ್ರಿ, ಎರಡು ಕಾಮ ಮೂರು ಮತ್ತು ನಾಲ್ಕು ಕಾಮ ಒಂದು ಈ ಜೋಡಿ ಬಿಂದುಗಳ ನಡುವಿನ ದೂರ ಕಂಡುಹಿಡಿಯಿರಿ. ದೂರ ಕಂಡುಹಿಡಿಯತಕ್ಕಂಥ ಫಾರ್ಮುಲಾ ನಿಮ್ಗೆ ಆಲ್ರೆಡಿ ಗೊತ್ತದ, D equal to under root x square x two minus x one whole square plus y two minus y one whole square, ಇದು ಗೊತ್ತಿರಬೇಕು. ಇವೆರಡು ನಂಬರ್ ಕೊಟ್ಟಿರ್ತಾರಲ್ಲ, ಇದಕ್ಕೆ ಫಸ್ಟಿಗೆ ಎಕ್ಸ್ ಒನ್ ಅಂತ ತೋರಿ, ಇದಕ್ಕೆ ವೈ ಒನ್ ತೋರಿ, ಸೆಕೆಂಡ್ ಬ್ರ್ಯಾಕೆಟ್ದಾಗಿದ್ದು ಎಕ್ಸ್ ಟು ವೈ ಟು ಇರ್ತಾವೆ, ಹೌದಾ? ಜಸ್ಟಾಗಿ ಬ ಇಲ್ಲೇ ಮೆನ್ಷನ್ ಮಾಡ್ಕೊಂಡ್ರೆ ಅಂತಂದ್ರೆ ನಿಮ್ಗೆ ಫಿಲಪ್ ಮಾಡೋಕ್ಕೆ ಈಸಿ ಆಗಿರ್ತದೆ, ಹೌದಾ? ಎಕ್ಸ್ ಟು ಅಂತಂದರೆ ಫೋರ್, ಎಕ್ಸ್ ಒನ್ ಅಂತಂದರೆ ಟೂ ಆಗಿರ್ತದೆ, ವೈ ಟು ಅಂತಂದರೆ ಒನ್ ಅದ, ಅದಕ್ಕೆ ಇಲ್ಲಿ ಬರ್ಕೋರಿ, ವೈ ಒನ್ ಅಂತಂದರೆ ತ್ರೀ ಅದ, ಹೌದಾ? ಬರ್ದೆವು. ಫಸ್ಟ್ ಮೈನಸ್ ಮಾಡಬೇಕು, ನಾಲ್ಕರದಾಗ ಎರಡು ತೆಗೆದ್ರೆ ಎರಡು ಉಳಿತು, ಮೂರದಾಗ ಒಂದು ತೆಗೀರಿ ಎರಡು ಉಳಿತದ. ಗ್ರೇಟರ್ ನಂಬರ್ ಸೈನ್ ಏನದ ಅದು ಕಂಪಲ್ಸರಿಯಾಗಿ ನೋಡಿ, ದೊಡ್ಡ ಸೈನ್ ಮೈನಸ್ ಅದ, ಅದಕ್ಕೆ ಕಳೆದ ಬಳಿಕ ಮೈನಸ್ ಇಟ್ಕೋಬೇಕು, ಹೋಲ್ ಸ್ಕ್ವೇರ್ ಬೇಕು. ಈಗ ಮೈನಸ್ ಇತ್ತು ಅಂದ್ರೆ ಸ್ಕ್ವೇರ್ ಮಾಡಿದಾಗ ಪ್ಲಸ್ ಆಗಿರ್ತದೆ. ಇದು ಎರಡು ಎರಡು ನಾಲ್ಕು, ಇದನ್ನು ಎರಡು ಎರಡು ನಾಲ್ಕು, ಮೈನಸ್ ಇದ್ರೂ ಪ್ಲಸ್ ಹಾಕಿ ಆಗ್ತದೆ ಅಂತಂದರೆ ಸ್ಕ್ವೇರ್ ಇದ್ದಾಗ ಅದು, ಯಾಕಂದ್ರೆ ಎರಡು ಸಾರಿ ಮಾಡ್ತೀವಲ್ಲ, minus in minus two into minus two ಮಾಡಿದ್ರೆ ಎರಡು ಎರಡು ನಾಲ್ಕು, ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್ ಆಗಿರ್ತದೆ. ಇದು ನಾಲ್ಕಾಯಿತು. ಇದು ಎಂಟು ಏನಪ್ಪ ಅಂದ್ರೆ ವರ್ಗ ಸಂಖ್ಯೆ ಒಳಗೆ ಸ್ಪ್ಲಿಟ್ ಹೊಡಿಬೇಕು ಇದಕ್ಕೆ. ನಾಲ್ಕು ಎರಡೇ ಎಂಟಾಯಿತು. ನಾಲ್ಕು ಎರಡೇ ಎಂಟು ಅಂತಂದ್ರೆ ಹಿಂಗೆ ನಾಲ್ಕು ಎರಡೇ ಎಂಟು, ನಾಲ್ಕರ ವರ್ಗಮೂಲ ಎರಡಾಗಿರ್ತದೆ, ಹೌದಾ? ಇದು ಎರಡು ಇಲ್ಲಿ ಬರ್ಕೋರಿ. ಹಾಂ, ಇದು ವರ್ಗಮೂಲ ಇದ್ರದ್ದು ಬರ್ತದೆ, ಇದು ವರ್ಗಮೂಲ ಇಲ್ಲ, ಇದಕ್ಕೆ ಇಷ್ಟೇ ಬರೀಬೇಕು. ಇದಕ್ಕೆ ಮಾನಗಳು ಅಂತ ಬರೀರಿ ಕನ್ನಡದಾಗ, ಹೌದಾ? ಇದೇನಪ್ಪ ಅಂತಂದರೆ ಲಾಸ್ಟ್ ಕ್ವಶನ್ ಆಗಿತ್ತು, ಹೌದಾ? ಇಷ್ಟು ಏನಪ್ಪ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥ ಕ್ವಶನ್ ನೋಡಿದ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಇನ್ನೂ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೋಡೋಣ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತೀನಿ. Thank you.